ನವೆಂಬರ್ 21ರಿಂದ ಡಿಸೆಂಬರ್ 19ರವರೆಗೆ ನಮಗೆ ಮಾರ್ಗಶಿರ ಮಾಸ ಬರ್ತಾ ಇದೆ. ಮಹಾವಿಷ್ಣು ಮಹಾಲಕ್ಷ್ಮಿಗೆ ಪ್ರಿಯವಾದ ಮಾಸ ಇದು. ಮಹಾವಿಷ್ಣುವು ಸೂರ್ಯ ಭಗವಾನನಾಗಿ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಮಾಸ ಇದು. ಈ ಮಾಸದಲ್ಲಿ ಲಕ್ಷ್ಮೀದೇವಿಯು ಭೂಲೋಕದಲ್ಲಿ ಬಂದು ನೆಲೆಸಿರ್ತಾಳೆ. ಮಾರ್ಗಶಿರ ಮಾಸ ಗುರುವಾರಗಳಂದು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಮ್ಮ ಸಂಕಲ್ಪಕ್ಕೆ ದುಪ್ಪಟ್ಟಾದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸುಮಂಗಲಿಯರು ಅವರು ತವರು ಮನೆಯ ಅಭಿವೃದ್ಧಿಗಾಗಿ ಈ ಒಂದು ಪೂಜೆಯನ್ನು, ವ್ರತವನ್ನು ಮಾಡ್ಬೋದು. ಮಹಿಳೆಯರು ಈ ಲಕ್ಷ್ಮೀ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ತವರು ಮನೆಯ ಋಣಭಾರವನ್ನು ಸಹ ತೀರುತ್ತೆ ಅಂತ ಹೇಳ್ತಾರೆ. 5 ವಾರ ಸಂಕಲ್ಪ ಮಾಡಿಕೊಂಡು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಬೇಕು. ಮಾರ್ಗಶಿರ ಮಾಸದಲ್ಲಿ 4 ಗುರುವಾರ, ಪುಷ್ಯ ಮಾಸದಲ್ಲಿ 1 ಗುರುವಾರ. ಗುರುವಾರಗಳಂದು ಮನೆಯನ್ನು ಶುದ್ಧಿ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಮಡಿಸೀರೆಯನ್ನು ಉಟ್ಟು ಲಕ್ಷ್ಮಿಯ ಕಳಶ ಸ್ಥಾಪನೆ ಮಾಡಿಕೊಂಡು ಅಥವಾ ಲಕ್ಷ್ಮೀ ಫೋಟೋ ವಿಗ್ರಹಗಳಿಗೆ ಅಷ್ಟೋತ್ತರ ಶತಮಾನಾವಳಿ ಸ್ತೋತ್ರಗಳು ಮಂತ್ರಗಳನ್ನು ಪಠಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಿದ್ರೆ ಶುಭ ಪ್ರಾಪ್ತಿಯಾಗುತ್ತೆ. ಇದನ್ನ ಗಂಡ ಹೆಂಡತಿ ಸೇರಿ ಮಾಡಿದ್ರೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ತಪ್ಪದೆ 5 ವಾರಗಳು ಮಾಡ್ಬೋದು ಅಥವಾ 3 ವಾರಗಳಾದರೂ ತಪ್ಪದೆ ಮಾಡ್ಬೋದು.